ಹಲೋ ನನ್ನ ಬಳಗದ ಬಂಧುಗಳೇ, ಎಲ್ರಿಗೂ ನಮಸ್ಕಾರ. ಇವತ್ತು ಸಾಯಂಕಾಲದ ಒಂದು ಸುಲಭವಾದ ತಿನಿಸನ್ನು ಮಾಡೋಣ ಅಂತ ತೋರಿಸ್ತಾ ಇದ್ದೀನಿ. ಬೇಯಿಸಿದ ಕಡಲೆ ಬೀಜದ ಉಸುಳಿ, an easy evening snack ಅಂತ ಹೇಳ್ಬೋದು. ಹೇಗೆ ಮಾಡೋದು ನೋಡ್ಕೊಳ್ಳೋಣ ಬನ್ನಿ.
ಹಸಿ ಕಡಲೆಕಾಯಿನ ಮೂರ್ನಾಲ್ಕು ಸಲ ತೊಳ್ಕೊಂಡು ಈ ಥರ ಉಪ್ಪಾಕಿ ನೀರು ಹಾಕಿ ಬೇಯಲಿಕ್ಕೆ ಅಂತ ಇಡ್ತಾಯಿದ್ದೀನಿ. ಈಗ ಕುಕ್ಕರಲ್ಲಿ ಒಂದು ಈ ಕಡಲೆ ನನಗೊಂದು ಎಂಟತ್ತು ವಿಷಲ್ ಬೇಕಾಗತ್ತೆ ಚೆನ್ನಾಗಿ ಬೇಯಲಿಕ್ಕೆ. ನೋಡಿ, ಕುಕ್ಕರಲ್ಲಿ ಇಟ್ಟಿದ್ದೀನಿ. ಕಡಲೆಕಾಯಿ ಎಲ್ಲ ಬೇಯಿಸ್ಕೊಂಡಾಗಿದೆ ನೋಡಿ. ಈಗ ಇದನ್ನು ಸಿಪ್ಪೆ ಸುಲಿದು ಕಾಳುಗಳನ್ನು ಬೇರೆ ಮಾಡ್ಕೊಳ್ಳೋಣ. ಉಪ್ಪಾಕಿ ಬೇಯಿಸಿದ ಕಡಲೆ ಬೀಜಗಳು ಇದನ್ನ ಬೇಕಾದ್ರೆ ನೀವು ಒಗ್ಗರಣೆನೂ ಹಾಕ್ಕೋಬೋದು ಸಾಯಂಕಾಲ ಸ್ನ್ಯಾಕ್ಸಿಗೆ.
ಇದೇ ಥರ ಮತ್ತೊಂದು ಸುಲಭವಾದ ಸ್ನ್ಯಾಕ್ ಅಂದರೆ ಮೆಕ್ಕೆಜೋಳದ ತೆನೆ. ಇದನ್ನು ಕೆಂಡದ ಮೇಲೆ ಅಥವಾ ಗ್ಯಾಸ್ ಮೇಲೂ ಸುಟ್ಕೋಬೋದು. ಕೆಂಡದ ಮೇಲೆ ಸುಟ್ಟರೆ ರುಚಿ ಜಾಸ್ತಿ. ಇದಕ್ಕೆ ನಾನು ಸ್ವಲ್ಪ ನಿಂಬೆ ರಸ ಮತ್ತು ಉಪ್ಪು ಸವರ್ಕೊಂಡಿದ್ದೀನಿ. ಉಪ್ಪು ತುಪ್ಪನೂ ಹಾಕ್ಕೋಬೋದು, ಇಲ್ಲಾಂದರೆ ಹಸಿರು ಚಟ್ನಿ ಅಥವಾ ಕೆಂಪು ಚಟ್ನಿನೂ ಸವರ್ಕೋಬೋದು.
ಇದೇ ಥರ ಮತ್ತೊಂದು ಸುಲಭವಾದ ಸ್ನ್ಯಾಕು, ಪೂರಿ ಸ್ನ್ಯಾಕು ಹೇಗೆ ಮಾಡೋದು ತೋರಿಸ್ತಾ ಇದ್ದೀನಿ ನೋಡಿ.
ನಾನಿಲ್ಲಿ ಎರಡು ಮುಷ್ಟಿಯಷ್ಟು ಕೊತ್ತಂಬರಿ ಸೊಪ್ಪು, ಎರಡು ಹಿಡಿಯಷ್ಟು ಪುದೀನ ಸೊಪ್ಪು, ಒಂದು ಚಮಚ ಹೆಚ್ಚು ಕಮ್ಮಿ ಒಂದು ಚಮಚದಷ್ಟು ಜೀರಿಗೆ ಪುಡಿನೂ, ಒಂದು ನಾಲ್ಕೈದು ಹಸಿಮೆಣಸು ಇಟ್ಕೊಂಡಿದ್ದೀನಿ. ಹಸಿಮೆಣಸು ತುಂಬ ಖಾರ ಇದೆ ಇದು. ನಿಮ್ಗೆ ಖಾರ ಕಮ್ಮಿ ಇದ್ದಿದ್ದು ಇದ್ದರೆ ಇನ್ನೊಂದು ನಾಲ್ಕು ಜಾಸ್ತಿ ಹಾಕ್ಕೋಬೋದು. ಎಲ್ಲನೂ ಮಿಕ್ಸಿಲಿ ಹಾಕ್ಕೊಂಡ್ಬಿಟ್ಟು ಸಣ್ಣಗೆ ಹರ್ಕೋಬೇಕು ಚಟ್ನಿ ಥರ. ನೋಡಿ, ನಾನೊಂಚೂರು ಒಂದು ಎರಡು ಮೂರು ಸ್ಪೂನಷ್ಟು ನೀರು ಹಾಕ್ಕೊಂಡ್ಬಿಟ್ಟು ಅರ್ ಅರ್ದಿಟ್ಕೊಂಡಿದ್ದೀನಿ ಇದನ್ನು. ಸ್ವಲ್ಪ ಉಳಿದ್ರೆ ಫ್ರಿಜ್ಜಲ್ಲಿ ಒಂದು ಎರಡು ಮೂರು ದಿವ್ಸಕ್ಕೆ ಇಟ್ಕೋಬೋದು ನೀವು, ಆಮೇಲೆ ಹಾಳಾಗ್ಬೋದು. ನೋಡಿ, ಇಲ್ಲಿ ಸ್ವಲ್ಪ ನಾನು ಪುರಿ ತೊಗೊಂಡಿದ್ದೀನಿ. ಇಷ್ಟು ಪುರಿಗೆ ಒಂದು ಎರಡು ಚಮಚದಷ್ಟು ಬೇಕಾಗುತ್ತೆ ಚಟ್ನಿ. ಇದು ಚಮಚ ಚಿಕ್ಕದಿರೋದ್ರಿಂದ ಇದರಲ್ಲಿ ನಾಲ್ಕು ಸಲ ಹಾಕೋತಾ ಇದ್ದೀನಿ ನಾನು. ಇನ್ನು ಪುರಿಯಲ್ಲಿ ಮೊದಲೇ ಸ್ವಲ್ಪ ಉಪ್ಪಿರುತ್ತಲ್ವ, ಅದರಿಂದ ಉಪ್ಪು ನೋಡಿ ಹಾಕ್ಕೊಳ್ಳಿ. ಇದ್ರ ನೆಕ್ಸ್ಟ್ ಇದಕ್ಕೆ ಸ್ವಲ್ಪ ತೆಂಗಿನೆಣ್ಣೆ ಹಾಕಬೇಕು. ಸ್ವಲ್ಪ ಒಂದು ಎರಡರಿಂದ ಮೂರು ಚಮಚದಷ್ಟು ತೆಂಗಿನೆಣ್ಣೆ ಹಾಕಬೇಕು. ಬಟ್ ಕೈಲೇ ಕಲಿಸ್ಬೇಕಾಗತ್ತೆ ಇದು. ಉಪ್ಪು ಬೇಕಾದ್ರೆ ನೋಡಿ ಹಾಕ್ಕೋಬೋದು. ಇಷ್ಟೇ, ಇದಕ್ಕಿನ್ನ ಏನು ಹಾಕಲಿಕ್ಕಿಲ್ಲ. ಪುಟಾಣಿ ಪುಟಾಣಿ ಪುಡಿ ಅಥವಾ ಶೇಂಗಾ ಏನಂದರೆ ಏನೂ ಬೇಡ ಇದಕ್ಕೆ, ಇಷ್ಟು ಸಾಕು. ಹೀಗೆ ತಿನ್ನೋದು ಇದು.
ಬಾಣಲೆಗೆ ಸ್ವಲ್ಪನೇ ಎಣ್ಣೆ ಹಾಕ್ಕೊಂಡು ಒಂಚೂರು ಅರಿಶಿನ ಹಾಕ್ಕೊಳ್ಬೇಕು. ಹಾಗೆ ಸ್ವಲ್ಪ ಇಂಗು, ಒಂದು ನಾಲ್ಕೈದು ಬಿಸಿಲು ಕರಿಬೇವು ಎಲ್ಲ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡಿದ್ದೀನಿ ನಾನು. ಈಗ ಹಚ್ಚಿಟ್ಕೊಂಡು ಈರುಳ್ಳಿ ಸ್ವಲ್ಪ ಹಾಕ್ಕೊತಾ ಇದ್ದೀನಿ. ಒಂದು ಸಣ್ಣ ಈರುಳ್ಳಿ ಹಚ್ಚಿಟ್ಕೊಂಡಿದ್ದೆ. ಈರುಳ್ಳಿ ಸ್ವಲ್ಪ ಕಾಯುವಾಗ ಕಡಲೆ ಬೀಜ ಹಾಕ್ಕೊಂಡ್ಬಿಡ್ಬೇಕು ಬೇಯಿಸಿದ್ದು. ಈಗ ಕಡಲೆ ಬೀಜಗಳು ಹಾಕ್ಕೊತಾ ಇದ್ದೀನಿ ಸುಲಿದಿದ್ದು. ಎಲ್ಲ ಬೆರೆತ್ಕೊಳ್ಳೋಂಗೆ ಕೈ ಆಡಿಸ್ಕೊಳ್ಳಿ. ಈಗ ಒಂಚೂರು ಸಕ್ಕರೆ, ಸ್ವಲ್ಪ ನಿಂಬೆ ರಸ,
ಅದಕ್ಕೆ ಒಂದು ಚಮಚದಷ್ಟು ನಿಂಬೆ ರಸನ ನಾನು ಸೇರಿಸ್ಕೊತಾ ಇದ್ದೀನಿ. ನಿಂಬೆ ರಸ ಹಾಕ್ಕೊಂಡ್ಮೇಲೆ ಕಾಳುಗಳೆಲ್ಲ ಚೆನ್ನಾಗಿ ಬೆರೆತ್ಕೊಳ್ಳೋ ಥರ ಕೈ ಆಡಿಸ್ಕೊಂಬಿಡಿ. ಇದಕ್ಕೆ ಮತ್ತೆ ನಾನು ಬೇರೆ ಉಪ್ಪು ಹಾಕಿಲ್ಲ, ಕಡಲೆ ಬೇಯಿಸ್ಕೊಳ್ಳೋಕೆ ಉಪ್ಪು ಹಾಕಿದ್ನಲ್ಲ ಅದರಿಂದ ಹಾಕಿಲ್ಲ.
ಈಗ ನೋಡಿ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಉದುರಿಸ್ಕೊಂಡ್ಬಿಡ್ಬೇಕು. ತೆಂಗಿನ ತುರಿನೂ ಹಾಕ್ಕೋಬೋದು ಬೇಕಾದರೆ, ನಾನೀಗ ಹಾಕ್ತಾ ಇಲ್ಲ ಇದಕ್ಕೆ.
ಬೇಯಿಸಿದ ಕಡಲೆ ಬೀಜದ ಉಸುಳಿ ತಯಾರಾಗಿದೆ. ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಧನ್ಯವಾದಗಳು.